ನೀವ್ ಹೇಳಿದ ಉತ್ತರ ಒಂದು ಪೈಸಾ ಕರೆಕ್ಟು ಇಲ್ಲ ವಿಷಯ ಏನು ನಡತಿ ಅದರ ತಕ್ಕಂಗ ಮಾತಾಡ್ರಿ ಹೌದು ಯಾಕ ಮಾತ್ ಹೇಳಿದ್ರ ಮಾತಿನೊಳಗ ಅರ್ಥ ಇರಬೇಕು ಮಾತಿನೊಳಗ ರಸ ಇರಬೇಕು ಮಾತ್ ಮಧುರವಾಗಿರಬೇಕು ಮಾತ್ ಶಾಂಗಿ ಎಳಿ ಹಂಗಿರ್ಬೇಕು ಅದಕ್ಕ ಬಹಳ ಚಂದ ಎರಡು ವಿಷಯವನ್ನ ಪ್ರತಿಪಾದನೆ ಮಾಡಿದೀನಿ ಎಲ್ಲ ಬಹಳ ತಾಡಿ ಎಲ್ಲಾ ಜನನು ಎದ್ದು ಅಭಿಷ್ ಕಳಿಸ್ಲಿ ಇಪ್ಪತ್ತು ಜನರಿಗೆ ಮೇಲ್ಬೇಕಾಗಿದ್ದ ಯಾಕಂದ್ರ ಎರಡೇ ಮಾತು ಕೇಳಿದ್ದೆ ನಾನು ಜಗದ್ಗುರು ನೇವಾಣ ಸಿದ್ಧ ಹುಟ್ಟಿ ಬಂದ ಜಗದ್ಗುರು ರೇವಣ್ ಸಿದ್ಧ ಒಂದು ಊರ ಮತ್ತೆ ಯಾವೂರ ರೇವಣ ಸಿದ್ಧ ಅಂದ್ರೆ ಇದ ಊರದಾಗ ಅವ್ರ ರೇವಣ ಸಿದ್ಧ ಅದ ಅವನು ಕೆರೆ ಕಟ್ಟತ್ರ ಹೆಂಡತಿ ಕೈ ಅದಾವ ಆ ಉತ್ತರ ಸಮೀಪಕ್ಕೂ ಬಂದಿಲ್ಲ ಸಮಿಕಿ ಬುಟ್ಟಿ ಮ್ಯಾಗಿನ ಕೈ ಆಗಿದ್ದು ಆ ಸಮಿಕಿ ಬುಟ್ಟಿ ಏನೇ ಹೇಳ ಆ ಉತ್ತರ ಸಮೀಪಕ್ಕೂ ಬಂದಿಲ್ಲ ನೀವ್ ಹೇಳ ಉತ್ತರ ಒಂದು ಪೈಸಾ ನಟ್ ಕರೆಕ್ಟ್ ಇಲ್ಲ ಸರ್ವತ ತಪ್ಪದ ಮತ್ ಇನ್ನೊಂದು ಮಾತು ಏನ್ ಕೇಳಿದ್ದೆ ಏನಂತ ಕೇಳಿದ್ರಿಪ್ಪ ನೋಡ್ರಿ ಒಟ್ಟಿ ಒಳಗೆ ಶಿವಸ್ಥಾನ ಡೇಲಿ ಹನುಮರ ಪಟ್ಟಣದೊಳಗ ಹಳ್ಳಿ ಹಣಮರ ನಾಡು ಡಿಲ್ಲಿ ಬಾರಿಸಿದ ಪಟ್ಟಣದೊಳಗಿತ್ತು ಜಾತಿ ಜೊತೆ ಜಕ್ಕಪ್ಪ ಮಾಲಪ್ಪೆ ತರಬೇಕತೆ ಅದ್ರ ಮೇಲೆ ಸಿಕ್ಕಾ ಇತ್ತು ಅಲ್ಲಿವರೆಗೆ ಯಾರೇ ಬಂದು ಮುಟ್ಟಿದ್ರು ಹಾಲಾಗಿ ಎತ್ತಿದ್ರು ಚೋಲಾಗಿ ಚುಮ್ಮುತ್ತಿದ್ದು ಅಂತ ಕಾಲಕ್ಕೆ ಅವ್ರು ಹೇಳಿದ್ರು ಅಪ್ಪಣ್ಣದೊಳಗೆ ಮಾಲಪ್ಪೆ ತಂದಣ ಹಿಂದ ಐದು ತಲೆ ನಮಗ ಒಂಟಿ ವಾಲಕ್ ಶಿವಸ್ಥಾನ ಇಲ್ಲ ಸುದ್ದಿ ಆಟ್ಲೆ ಮತ್ತೆ ಮದುವೆ ಮುಂಜಿ ಆ ಮುತ್ತಾಯಿ ಮುದ್ಗಂಡ್ ಈ ಸಾಕಳಿಯಾಗು ಇಲ್ಲೇ ಅಂದ್ರ ಅವರು ಮತ್ತು ಗುರುವಿನ ಹಬ್ಬ ಹಾಕೋ ತನಕ ಎಲ್ಲಿಯೂ ತಂದ ಬಾರಿಸಿ ಹೌದು ಹೌದು ಏನು ಬಾರಿಸಿರೋಯೆ ಇಲ್ಲ ಹಾ ವಿಷಯ ಕೇಳೋಂದ್ರೆ ಸುಮ್ಮನೆ ಕೇಳೋದಲ್ಲ ಬಾಳ್ ಬಂದಿರ್ತಾವ ಹಿಂದೆ ಕಾರ್ಯಕ್ಕೆ ಗುರುವಿನ ಹಬ್ಬ ಹಾಕಿರೋ ಇಲ್ಲ ಗುರುವಿನ ಹಬ್ಬದಾಗ ಡೊಳ್ಳೆ ಹೊಟ್ಟಿ ವಾರಗೆ ಬಾರಿಸಿರೋ ಇಲ್ಲ ಯಾಕಂದ್ರ ವಿಷಯವನ್ನು ಹಾಕಂದ್ರೆ ತಿಳಿದ ಮಾತಾಡಬೇಕು ಹಾ ಯಾಕಂದ್ರ ನೀವು ಹೇಳಿರ್ತಕ್ಕಂಥ ಉತ್ತರ ನಿಮ್ಮ ನೀವೇ ಹೇಳಿದಂಗ ಒಪ್ಕೊಂಡು ನವಿ ನಿಮ್ ಹಿಂದೂ ಬಡ್ಡಿ ಮಾದ ಶಿವಸ್ಥಾನ ಇಲ್ಲ ಅಂದ್ರ ನೀವು ಹಬ್ಬ ಹಾಕಿದಾಗ ಡೋಲ್ ಬಾರಿಸಿರೋ ಇಲ್ಲೋ ಮತ್ತೆ ಎಲ್ಲಿಯೂ ತಂದು ಮಾಡಿಸಿ ಮತ್ತ ತಂದೆ ಏನ ಇಲ್ಲ ಅಂತಂದ್ರ ನಾವು ಏನು ಮಾಡಕ್ಕಾಗಲಿಲ್ಲ ಆಗಂಗಿಲ್ಲ ಯಾಕಂತಂದ್ರ ಸತ್ಯ ಸಿದ್ಧರ ಸಿದ್ಧಾಂತ ವಿಷಯಗಳ ತಿಳಿಲಿ ಅತ್ಯ ಜನರಿಗೆ ಕೇಳಿದ್ರು ಮನಿ ಒಳಗಣ್ ಹೇಗದ ಮುಂಜಾನೆ ಬಾಲ್ಯಾವಸ್ಥೆ ಮಧ್ಯಾಹ್ನ ಯವನ ಅವಸ್ಥೆ ಸಾಯಂಕಾಲ ಹೌದು ಅವಸ್ಥೆ ಆಗುತ್ತಾಳ ಮೂರು ರೂಪಗಳನ್ನು ತಾಳೆ ಮೂರು ರೂಪ ತೋರಿಸ್ತಾಳ ಮೊಟ್ಟ ಮನಿ ಒಳಗ ವಾಪಸ್ ಸಿದ್ದ ಸಾಯಂಕಾಲ ಮುಪ್ಪಾವಸ್ಥೆ ತೋರಿಸ್ತಾನ ಯಾವ ಸಿದ್ಧ ಯಾವ ಊರ ಯಾವ ಜಿಲ್ಲಾ ಯಾವ ತಾಲೂಕ ಹೌದು ಹೌದು ಇದು ನಮಗೆ ಕೇಳ ಇದರ ಉತ್ತರ ಹಿಂಗದ ರೀ ಸೋಲ್ಲಾಪುರ ಜಿಲ್ಲಾ ಮಂಗಲವೇಡ ತಾಲೂಕ ಹೌದಾ ಸೋಲಾಪುರ ಜಿಲ್ಲಾ ಮಂಗಳವೇ ತಾಲೂಕ ನಂದೂರು ಸೋಮಲಿಂಗ சோமலிங்க ஜிள்ளே நந்தூர் சோமலிங்க முஞ்சானே பால்யாவை மத யவன அவஸ்தாய முப்ப அவஸ்தூப தாத்தன இது நீங்க கேஷனைக்கு ಕಂದತ ಅವನು लेट ಆದಮೇಲೆತ್ತ ಮತ್ತವನ್ನ ಕರ್ಕೊಂಡು ಬಂದು ಹೆಟ್ಟಿ ಪೂರೈಕೆ ಮಾಡುತ್ತ ತ ಅವನು ಕರ್ಕೊಂಡು ಬಂದು ಹೆಟ್ಟಿ ಪೂರೈಕೆ ಮಾಡುತ್ತೆಗ ಅವನು ರಾಜಾ ಸತ್ತ ತ ಹತ್ತು ನಿಮಿಷ ತಗೊಂಡ್ರೆ ಟೈಮ್ ಆ ಅವನು ರಾಜಾ ಸತ್ತ ತ ಎಲ್ಲರೂ ಕುರ್ಚಿರುತ್ತ ರಾಜಾಗ ಆ ಸತ್ತ ಮೇಲೆ ಏನು ಮಾಡೋದಕ್ಕೆ ಕೇಳ್ತ ಈ ಆತ್ಮಿಕ ಮುಕ್ತಿ ಆಗ್ಬೇಕಾದ್ರ ಆ ರಾಜನ ಹೆಸರೇನಾ ಆ ರಾಜಾ ಏನು ಬೇಡ

ಮಟ್ಟಗಾರ ಮನ್ಯಾಗ ಊಟ ಮಾಡಬಾರದು ಶಟ್ಗಾನ ಎಲ್ಲಾನ ಸತ್ತಿ ಹೊಡಿ ಎತ್ಕೊಂಡ ಹೆಂಗ ಇರ್ತಾವ ಗೊತ್ತಿಲ್ ನಿಂಗ ಹಂಗಿರ್ತಾವ ಎಲ್ಲಾ ತರಾಗಿ ಕಾಲಾಗ ಕೈಯಾಗ ಬಾಳ ಸತ್ತಿತ್ತಾವ ಬರೀ ಸುಕ್ಕಂತ ಬಾಳ ಮ್ಯಾಲ ತೊಗೊಂಡಿರ್ತಾವ ಶಟ್ಗಾಲ ಇರ್ತಾವ ಸತ್ತಿ ಹೊಡದ್ರ ಏನ್ ಮಾಡ್ತಾವ ಶಟ್ಗಾನ

ತಿಂದಿರ್ತಲ್ಲ ಅವ್ರಿಗೆ ಗಟ್ಟೆ ನಡೀತದ ಬಿಟ್ಟು ಹೋಗೋನು ಇವ ಬರೀ ಕುರುಕುರಿ ತಿಂದ ಇವತ್ತು ತಲೆ ನಡೀತದ ಅಂತ ಕಾರ್ಯಕ್ರಮಗಳನ್ನ ನಮ್ಮ ಚಳಿಮಿ ಗ್ರಾಮದೊಳಗೆ